ಸಾಹಿತ್ಯ ಪರಿಷತ್ ಜೊತೆಯಲ್ಲಿ ಅದ್ದೂರಿಯಾಗಿ ಕನ್ನಡ ಸಾಹಿತ್ಯ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ತಾ, ಇವತ್ತು ಒಂದು ಶುಭ ದಿನ. ಇವತ್ತು ಏನು ಅಂತಂದ್ರೆ, ಅಂಬೇಡ್ಕರ್ ಅವರ ಒಂದು ಜನ್ಮದಿನ ಅಂಗವಾಗಿ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು. ನಮ್ಮಲ್ಲಿ ಈಗಾಗಲೇ ಮೂರು ವೇದಿಕೆ ಇದೆ: ಸೌಹಾರ್ದ ನಾಗರಿಕ ವೇದಿಕೆ, ಸಂಪೂರ್ಣ ಸಾಹಿತ್ಯ ಶಿಕ್ಷಣ ಸಂಘ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಂಘ. ನಮ್ಮದು ಜಾತಿ ಮುಖ್ಯ ಅಲ್ಲ, ಧರ್ಮ ಮುಖ್ಯ ಅಲ್ಲ, ಮಾನವೀಯತೆ ಮುಖ್ಯ ಅಂತ ಹೊರಟಿದೆ. ವಿಷಮುಕ್ತ ಭೂಮಿ, ವಿಷಮುಕ್ತ ಆಹಾರ ಅನ್ನೋದ್ರಲ್ಲಿ ಹೊರಟಿದ್ದೀವಿ. ಜೊತೆಗೆ ಈಗ ಏನಾಗಿದೆ ಅಂದ್ರೆ, ಪರಿಸರ ಹಾಳಾಗ್ತಾ ಇರೋದ್ರಿಂದ ವಿಷಮುಕ್ತ ಭೂಮಿ ಜೊತೆಗೆ ಜಾತಿಗಿಂತ ಮುಖ್ಯವಾಗಿ ಮಾನವೀಯತೆ ಜೊತೆಗೆ ಪರಿಸರನು ಮುಖ್ಯ ಅನ್ನೋ ನಿಟ್ಟಿನಲ್ಲಿ ಹೊರಟಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರೈತರು ಬೆಳೆದಂತಹ ಮುಸ್ಕಿನ ಜೋಳ ತೆಗೆದು ಆ ಬೆಂಡಿನಲ್ಲಿ
ಹಲೋ, ಹಾಂ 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 ಹೇಳಿ.
ಒಂದು ಪ್ಲಾಸ್ಟಿಕ್ ಹೊರತಾಗಿ ಪರ್ಯಾಯವಾಗಿ ಕವರ್ಗಳು ತಯಾರಿಸಿದ್ದಾರೆ.
ಬಸ್ಸು ನಮ್ಮದು ಗ್ರಾಮಪಟ್ಟಣದಿಂದ ಹೊರಟು ಒಂದು ಹತ್ತು ನಿಮಿಷದಲ್ಲಿ ಬರ್ತದೆ. ಬಸ್ ಬಂದಿದೆ ನಮ್ಮದು, ಜಿ ಪಿ ಎಸ್ ಫೋಟೋ ಕಳಿಸ್ತೀನಿ ನೋಡಿ.
ಅದು ಪರಿಸರಕ್ಕೆ ಪೂರಕವಾಗಿದೆ. ಕೇವಲ ಮೂರು ತಿಂಗಳಲ್ಲಿ ಭೂಮಿ ಕರಗ್ತದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು.
ಇಲ್ಲ ಇಲ್ಲ, ನಮ್ಮ ಬಸ್ ಅದು, ನಮ್ಮೂರು ಬಸ್ ಅದು.
ಭವಿಷ್ಯ ಒಂದೇನು ಅಂತಂದ್ರೆ, ನಮ್ಮ ಸೌಭಾಗ್ಯ ಏನು ಅಂತಂದ್ರೆ, ಈಗ ವಿಶ್ವ ಮಾಲಿನ್ಯ ಪರಿಸರ ಮಾಲಿನ್ಯ ಅಧ್ಯಕ್ಷರಾಗಿ ನಮ್ಮ ಮಳವಳ್ಳಿಯ ಕ್ರಿಯಾಶೀಲ ಶಾಸಕರಂತ ಸನ್ಮಾನ್ಯ ಪಿ ಎಂ ನರೇಂದ್ರ ಸ್ವಾಮಿ ಅವರು ಅಧ್ಯಕ್ಷರಾಗಿದ್ದರಿಂದ ನಾವು ಇವತ್ತು ಒಬ್ಬ ಪುಣ್ಯ ದಿನದಂದು ಅದನ್ನು ಸಾಂಕೇತಿಕವಾಗಿ ಅಂಬೇಡ್ಕರ್ ಭವನದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದನ್ನು ಸಾಂಕೇತಿಕವಾಗಿ ನಮ್ಮ ಸನ್ಮಾನ್ಯ ನರೇಂದ್ರ ಸ್ವಾಮಿ ಕೈಲಿ ಉದ್ಘಾಟನೆ ಮಾಡ್ತಿದ್ವಿ. ಮಳವಳ್ಳಿನ ಪ್ಲಾಸ್ಟಿಕ್ ಮುಕ್ತ ಮಾಡಿ, ರಾಜ್ಯಕ್ಕೆ ಮಳವಳ್ಳಿ ತಾಲೂಕನ್ನ ಪ್ಲಾಸ್ಟಿಕ್ ಮುಕ್ತ ಮಾಡಿ ಮಾದರಿ ಕ್ಷೇತ್ರ ತೋರಿಸ್ಬೇಕು ಅಂತ ನಾವು ಹೊರಟಿದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ ಬೇಕು. ಯಾಕೆಂದ್ರೆ ಪ್ಲಾಸ್ಟಿಕ್ ಇವತ್ತೆಲ್ಲ ಕ್ಯಾನ್ಸರ್ನಿಂದ ಸಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅವರು ನಮಗೆ ಸಹಕಾರ ಕೊಡಬೇಕು, ಪ್ರತಿಯೊಬ್ಬರು ಸಹಕಾರ ಕೊಡಬೇಕು. ಇವತ್ತು ಅಂಬೇಡ್ಕರ್ ಒಂದು ಕಾರ್ಯಕ್ರಮದಲ್ಲಿ ಆ ಭವನದಲ್ಲಿ ನಡೀತಕ್ಕಂಥ ಒಂದು ಪವಿತ್ರ ಕಾರ್ಯದಲ್ಲಿ ತಾವೆಲ್ಲ ಭಾಗವಹಿಸಿ ಮುಂದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಈಗಿನ ಕನ್ನಡ ಕಾರ್ಯಕ್ರಮ ನಡೀತೀವಿ.
ಎಷ್ಟು ಎಷ್ಟು ಜನ ಇರ್ತಾರೆ ಬಸ್ಸಿಗೆ? ಜಯಪಟ್ಟಣ ಬಂದಿದ್ದಾರೆ, ಅಲ್ಲಿ ಇಳ್ಕೊಂಡು ರಜಾ ಜಯಪಟ್ಟಣ ಏಳು
ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಕಾರ್ಯಗಳು ನಡೀಲಿ, ಮಳವಳ್ಳಿಗೆ ಹೆಸರು ಬರಲಿ ಅಂತ ಹಾರೈಸಿ ಎಲ್ಲರಿಗೂ ನಾನು ನಮಸ್ಕಾರ.
ಹಾಂ ಹಾಂ ಹಾಂ. ಈಗ ಎಷ್ಟು ಜನ ಇದ್ದಾರೆ?
ಮಳವಳ್ಳಿ ತಾಲೂಕು ಘಟಕದ ವತಿಯಿಂದ ಪ್ರಪ್ರಥಮ ಬಾರಿಗೆ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ಅಂಗವಾಗಿ ಅವರ ಹೆಸರಿನಲ್ಲೇ ಕವಿಗೋಷ್ಠಿಯನ್ನು ಮಾಡಿರ್ತಕ್ಕಂಥದ್ದು ಇದೇ ಪ್ರಥಮ.
ಲೋಕೇಶ್. ಸ್ವಲ್ಪ ನೋಡಿ ಕರ್ಕೊಂಡು ಹೋಗ್ತಾರೆ ಮೇಡಮ್.
ಇಲ್ಲಿ ಕವಿಗೋಷ್ಠಿಗಳನ್ನು ಬೇರೆ ಬೇರೆ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಿದ್ವು. ಆದರೆ ಅಂಬೇಡ್ಕರ್ ಜಯಂತಿ ದಿನ ಅಂಬೇಡ್ಕರ್ ಜಯಂತಿಯ ಕವಿಗೋಷ್ಠಿಯನ್ನು ಮಾಡಿರ್ತಕ್ಕಂಥ ವಿಶೇಷತೆಯನ್ನು ಮಾಡಿಸಿ ಮಾಡಿರುವುದು ಅವರ ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ, ಅಂಬೇಡ್ಕರ್ ಯಾರು ಅಂತ ತಿಳುವಳಿಕೆಯನ್ನು ಮೂಡಿಸ್ತಕ್ಕಂಥ ಅವರ ತತ್ವಗಳ ಆದರ್ಶ.